ಮಕರ ರಾಶಿಗೆ ಸಂಬಂಧಿಸಿದಂತೆ ಮಕರ ರಾಶಿನಲ್ಲಿ ನಿಮಗೆ ನಷ್ಟ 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 ಆದ ಕಾರಣದಿಂದ ಸಾಧ್ಯವಾದಷ್ಟು ಪೂಜೆ ಪುನಸ್ಕಾರ ಹೋಮ ಹವನಗಳು ಮತ್ತು ಶಾಂತಿಯಾಗಿ ಯೋಗ ಮತ್ತು ಮೆಡಿಟೇಷನ್ ಮುಖಾಂತರದಿಂದ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ, ಮೋಕ್ಷ ದಕ್ಕುವುದಕ್ಕೆ ಮಾರ್ಗ ಅಂತಂದರೆ ನೀವು ಇಡೀ ಈ ವರ್ಷದಲ್ಲೇ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಗ್ರಹಗತಿಗಳಿಂದನೂ ಕೂಡ ನಷ್ಟವನ್ನು ಅನುಭವಿಸ್ತಿದ್ದೀರಾ, ಮನೆ ಕುಟುಂಬದವರಿಂದ ಯಾರಿಂದನೂ ಕೂಡ ಸಪೋರ್ಟ್ ಇಲ್ಲ, ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಜ್ಞಾನ ಅನ್ನುವಂಥದ್ದು, ನಿಮ್ಮ ತಿಳುವಳಿಕೆ ಅನ್ನುವಂಥದ್ದು ಬ್ಲಾಕ್ ಆಗಿತ್ತು, ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಆರೋಗ್ಯದ ದೃಷ್ಟಿನಲ್ಲೂ ಕೂಡ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ. ಇವೆಲ್ಲವೂ ರಿಕವರ್ ಆಗೋದಕ್ಕೆ ಕುಂತಲ್ಲೇ ಇರುವಂತಹ ಜಾಗದಲ್ಲೇ ಪ್ರಾಣದ ಮೇಲೆ ಅಂತಂದರೆ ಜ್ಞಾನ ಧ್ಯಾನ ಅನ್ನುವಂಥದ್ದು ಮಾಡೋದ್ರಿಂದ ನಿಮ್ಮ ಜೀವನದ ಚೈತನ್ಯ ಅನ್ನುವಂಥದ್ದು ಶುಭ ಅನ್ನುವಂಥದ್ದು ಆಗುತ್ತದೆ. ನಿಮ್ಮಲ್ಲಿ ಮನೆ ಕುಟುಂಬದಲ್ಲಿ ಮನಸ್ಸಿನಲ್ಲಿ ಇರುವಂತಹ ಲಯ ಅನ್ನುವಂಥದ್ದು ಅಂದರೆ ನಷ್ಟ ಅನ್ನುವಂಥದ್ದು ಏನಿದೆಯೋ ಅದೆಲ್ಲವನ್ನು ಕೂಡ ಲಯ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡು ಒಂದು ಶುಭ ಸೂಚನೆ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದ್ದಾವೆ. ಮುಖ್ಯವಾಗಿ ನಂಬರ್ ಐದು ಮತ್ತು ನಾಲ್ಕು, ನಾಲ್ಕು ಮತ್ತು ಐದು ಈ ನಂಬರ್ನು ಫಾಲೋಅಪ್ ಮಾಡೋದ್ರಿಂದ ಅನುಕೂಲ ಅನ್ನುವಂಥದ್ದು. ಮತ್ತು ನೀಲಂ ಅನ್ನುವಂತಹ ಹರಳನ್ನು ನೀವು ಬಂಗಾರದಲ್ಲೇ ಧರಿಸಬೇಕಾಗಿರುತ್ತದೆ. ಮತ್ತು ತುಳಸಿ ಮಾಲೆಯನ್ನು ಧರಿಸಬೇ ಧರಿಸಿದಾಗ ಈ ವರ್ಷದಲ್ಲಿ ಆಗುವಂತಹ ಅಡಚಣೆಗಳೆಲ್ಲವೂ ಕೂಡ ಕಳೆದು ಕೊನೆಯ ಅವಧಿಯ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ವಾರದಿಂದಲೇ ನಿಮಗೆ ಅನುಕೂಲ ಮಾರ್ಗಗಳು ಈ ನೀಲಂ ಹರಳು ಮತ್ತು ತುಳಸಿ ಮಾಲೆಯಿಂದ ಶುಭಕರವಾಗಿರುತ್ತದೆ. ಶುಭವಾಗಲಿ.